akashavani. Vande Matharam ನೂರ ಐವತ್ತರ ಸಂಭ್ರಮ, ಆಕಾಶವಾಣಿಗೆ ತೊಂಬತ್ತರ ಸಂಭ್ರಮ. ಕೇಳಿ ವಿಶೇಷ ಕಾರ್ಯಕ್ರಮ ವೀರಯೋಧರು ರಕ್ಷಣಾ ಸೇವೆಯ ತಾರೆಗಳು. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ
ವಿಂಗ್ ಕಮಾಂಡರ್ ಅರವಿಂದ್ ರಂಗಸ್ವಾಮಿ ಕೋಳೆಕರ್.
ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ವೀರಯೋಧರು ರಕ್ಷಣಾ ಸೇವೆಯ ತಾರೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕಳೆದ ವಾರ ನಾವು ಅರವಿಂದ ಕೋಳೇಕರ್ ಅವರೊಂದಿಗೆ ಮಾತನಾಡ್ತಾ ಇದ್ವಿ. ಅವರದ್ದು ತೀರಾ ಅಪರೂಪದ ಅನುಭವ, ಅಪಾಚೆ ಹೆಲಿಕಾಪ್ಟರ್ ಅನ್ನ ಬಳಸಿದ್ದರ ಕುರಿತು ಅವರು ಹೇಳ್ತಾ ಇದ್ರು. ಇವತ್ತು ಇನ್ನಷ್ಟು ಹೆಚ್ಚಿನ ಅನುಭವಗಳನ್ನ ಅವರೊಂದಿಗೆ ಮಾತನಾಡ್ತಾ ತಿಳಿದುಕೊಳ್ಳೋಣ. ಮೊದಲಿಗೆ ಅರವಿಂದ್ ಕೋಳೇಕರ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದ ಮ್ಯಾಮ್.
ಈ ವಾಯುಮಾರ್ಗದಲ್ಲಿ ಬಹಳಷ್ಟು ರಾಷ್ಟ್ರಗಳನ್ನ ದಾಟಿ ಬರಬೇಕಲ್ಲ, ಅದಕ್ಕೆಲ್ಲ ಹೇಗೆ ವ್ಯವಸ್ಥೆಗಳಾಗಿರುತ್ತೆ? ಅಂದ್ರೆ ಸರ್ಕಾರ ಅದಕ್ಕೆ ಇಷ್ಟೆಲ್ಲ ರಾಷ್ಟ್ರಗಳ ಜೊತೆಗೆ
ಹಾಂ, ಅದಕ್ಕೆಲ್ಲ ಒಂದು ಪರ್ಮಿಷನ್ ತಗೊಂಡಿರ್ತಾರೆ. ಇವಾಗ ಏನು ಒನ್ ಟು ಫೋರ್ ಏರ್ಕ್ರಾಫ್ಟ್ ಅದು ಒಂದು ಸರಿ ಅಲ್ಲಿಂದ ಇವಾಗ ಅಮೇರಿಕಾದಿಂದ ಅದನ್ನು ಹೊರಡ್ತು ಅಂದರೆ ಸೀದಾ ಭಾರತಕ್ಕೆ ಇಳಿ ಅಂತ ಒಂದಿರುತ್ತೆ. ಬಟ್ ಆ ಏರ್ ಸ್ಪೇಸು ಅದಕ್ಕೆ ಮುಂಚೆನೇ ಅದೆಲ್ಲ ಒಂದು ರೂಟಿಂಗ್ ಇರುತ್ತೆ ಮ್ಯಾಮ್. ಆ ರೂಟಿಂಗ್ ಅದನ್ನು ಏನೇನು ಇದಿರುತ್ತಲ್ಲ ಅದಕ್ಕೆ ಕ್ಲಿಯರೆನ್ಸ್ ಮುಂಚೆನೇ ಇರುತ್ತೆ, ಈ ರಾಷ್ಟ್ರಗಳದ್ದು ಸ್ಪೇಸ್ ಕ್ಲಿಯರ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಅದಕ್ಕೆ ಪರ್ಮಿಷನ್ ಮುಂಚೆನೇ ತೊಗೊಂಡಿರ್ತಾರೆ.
ಹ್ಮ್ ಹ್ಮ್ ಆಯ್ಕೆ ಮಾಡ್ತೀರಲ್ಲ, ಇಂಥಲ್ಲಿಂದ ನಾವು ತಗೋಬೇಕು ಅಂತ ಅಂದ್ರೆ ಸರ್ಕಾರದ ಹಂತದಲ್ಲೇ ಮಾಡುವಾಗಲೂ ಕೂಡ ಅವುಗಳ ಅಭ್ಯಾಸ ಆಗಬೇಕು, ಸ್ಟಡಿ ಆಗುತ್ತಲ್ಲ ಪ್ರತಿಯೊಂದರದ್ದು.
ಹೌದು.
ಇದರಲ್ಲಿ ಯಾವುದು ಪ್ರಾಮುಖ್ಯ ಇದೆ, ಇದನ್ನು ಉಪಯೋಗಿಸಿದ್ರೆ ನಮ್ಮ ದೇಶಕ್ಕೆ ಏನು ಅನುಕೂಲ ಆಗುತ್ತೆ ಅಂದ್ರೆ ಇಲ್ಲಿ ನಾವು ನಮ್ಮ ದೇಶದ ಭೌಗೋಳಿಕ ಪರಿಸ್ಥಿತಿಯನ್ನ ನೋಡಬೇಕು, ಮತ್ತೆ ನಾವು ಯಾರ ಮೇಲೆ ಅದನ್ನ ಪ್ರಯೋಗಿಸಬೇಕಾಗತ್ತೆ, ಅಲ್ಲಿ ಇದು ಸೂಕ್ತವಾ ನೋಡಬೇಕು.
ಹ್ಞೂ
ಈ ಥರದ ಅನೇಕ ಅಂಶಗಳನ್ನ ನೀವು ಅಲ್ಲಿ ಗಮನಿಸಬೇಕಾಗತ್ತೆ ಅಲ್ವಾ?
ಹೌದು. ವಾಯುಸೇನೆ ಮುಖ್ಯಾಲಯದಲ್ಲಿ ಒಂದು ಪ್ರಮುಖವಾದ ಕೆಲಸ ಅಂದರೆ ಇದನ್ನು ಒಂದು ಹೇಳ್ಬೋದು.
ಹ್ಮ್
ನಾವು ಯಾವ್ಯಾವ ರೀತಿಯ ವಿಮಾನಗಳನ್ನು ನಾವು ಕೊಂಡ್ಕೋಬೇಕಾಗುತ್ತೆ ಅಥವಾ ನಮ್ಮ ಹತ್ರ ಇಟ್ಕೋಬೇಕಾಗತ್ತೆ.
ಇರಬೇಕಾಗತ್ತೆ. ಹ್ಮ್
ಸೊ ನಮ್ಮ ಅಕ್ಕಪಕ್ಕದಲ್ಲಿ ಯಾರು ವೈರಿಗಳಿದ್ದಾರೆ, ಅವ್ರದ್ದೇನು ಟಾರ್ಗೆಟ್ ಇದೆ, ಅಕಸ್ಮಾತ್ ಯುದ್ಧ ಪರಿಸ್ಥಿತಿ ಬಂದರೆ ನಾವು ಯಾವ ಕಡೆ ಅವ್ರಿಗೆ ಹಾನಿ ಮಾಡೋವಂಥ ಒಂದು ನಮಗೆ ಕ್ಷಮತೆ ಇರಬೇಕು, ಅದನ್ನೆಲ್ಲ ನೋಡಿ ಅದರ ಪ್ರಕಾರ ನಾವು ತಗೊಳ್ತೀವಿ ಮ್ಯಾಮ್. ಸೊ ಅದಕ್ಕೋಸ್ಕರ ನಾವು ನಮಗೊಂದು ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಪ್ರೊಸೀಜರ್ ಅಂತಿದೆ, ಡಿ ಪಿ ಪಿ.
ಎಲ್ಲ ಒಂದು ಆಪರೇಟಿಂಗ್ ಪ್ರೊಸೀಜರ್ ಇರುತ್ತೆ. ಸೊ ಅದರ ಪ್ರಕಾರ ನಾವು ಆರ್ ಎಫ್ ಪಿ ಫ್ಲೋಟ್ ಮಾಡೋದು, request for proposal, request for information, ಆಮೇಲೆ ಬೈ ಗ್ಲೋಬಲ್ ಅಂತೆ ಅಥವಾ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಂತಿದೆ, ಡಿ ಎ ಸಿ ಅಂತ. ಸೊ ಅದು ಅವರು ಫಸ್ಟ್ ಅವರು ತೀರ್ಮಾನ ಮಾಡ್ತಾರೆ, ಇದು ನಾವು ಭಾರತದಲ್ಲೇ ಮಾಡಬೇಕು ಅಥವಾ ನಾವು ಹೊರಗಿಂದ ತರೋಬೇಕು. ಅದೊಂದು ಡಿಸಿಷನ್ ಆದಮೇಲೆ ಅದಕ್ಕೆ ಎಷ್ಟು ಹಣ ಬೇಕಾಗುತ್ತೆ ಅದನ್ನೆಲ್ಲ ಡಿಸೈಡ್ ಮಾಡಿ ಅದಕ್ಕೊಂದು ಪ್ರಪೋಸಲ್ ಕೊಡ್ತೀವಿ. ಆಮೇಲೆ ಏನೇನು ಮ್ಯಾನುಫ್ಯಾಕ್ಚರರ್ ಇದ್ದಾರೆ ವರ್ಲ್ಡಲ್ಲಿ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಫಾರ್ ಪ್ರಪೋಸಲ್ ಮತ್ತು ಕಮರ್ಷಿಯಲ್ಲು ಮತ್ತು ಟೆಕ್ನಿಕಲ್ ವಾಣಿಜ್ಯ ಮತ್ತು ಒಂದು ತಾಂತ್ರಿಕ ಒಂದು ಪ್ರಪೋಸಲನ್ನು ತರಿಸ್ಕೊಳ್ತೀವಿ.
ಹ್ಮ್
ಅದನ್ನು ಎವ್ಯಾಲ್ಯೂಯೇಟ್ ಮಾಡಿ ಅದು ಯಾರು ನಮಗೆ ಸೂಕ್ತ, ಯಾರ್ದು ತಂತ್ರಜ್ಞಾನ ತುಂಬ ಲೇಟೆಸ್ಟ್ ಇದೆಯೋ ಅಂಥವರನ್ನು ನಾವು ಸೆಲೆಕ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಸೆಲೆಕ್ಷನ್ ಮಾಡಲಿಕ್ಕೆ ನಮ್ಮ ಹತ್ರ ಒಂದು ತುಂಬ ಸಂಸ್ಥೆಗಳಿದೆ, ಒಂದು ಟೆಸ್ಟಿಂಗ್ ಎಸ್ಟಾಬ್ಲಿಷ್ಮೆಂಟ್ ಇದೆ. ಅವರು ಇವಾಗ ವಿದೇಶಿ ವಿಮಾನ ತೊಗೋಬೇಕು ಅಂದರೆ ಅವ್ರ ವಿಮಾನನ ಅವರು ಸುಮಾರು ಒಂದು ಎರಡು ಮೂರು ದೇಶದ ವಿಮಾನ ಇತ್ತು ಅಂದರೆ ಅದನ್ನೆಲ್ಲ ಹಾರಾಟ ಮಾಡಿ ಅದು ಈ ವಿಮಾನ ಸೂಕ್ತವಾಗಿದೆ ಅಂತ ಅವರು ಒಂದು ರಿಪೋರ್ಟ್ ಕೊಡ್ತಾರೆ. ಆ ಒಂದು ಆಧಾರದ ಮೇಲೆ ನಾವು ಯಾವುದನ್ನು ಫೈನಲ್ ತಗೋಬೇಕು, ಆಮೇಲೆ ನಾವು ಅದನ್ನು ತಗೊಳ್ತೀವಿ.
ತಗೊಳ್ತೀರಾ. ಇಲ್ಲಿ ನಿಮ್ಮ ಜ್ಞಾನ ಎಷ್ಟು ಇರಬೇಕು ಅಂತಂದ್ರೆ, ಒಂದು ವಿಮಾನದಿಂದ ಇನ್ನೊಂದು ವಿಮಾನಕ್ಕೆ ಹೋಲಿಸ್ಬೇಕು ನೀವು, ಒಂದು ಹೆಲಿಕಾಪ್ಟರ್ನಿಂದ ಇನ್ನೊಂದು ಹೆಲಿಕಾಪ್ಟರ್ಗೆ ಹೋಲಿಸ್ಬೇಕು. ಅದರಲ್ಲಿ ಯಾವುದು ಚೆನ್ನಾಗಿದೆ ಅನ್ನೋದನ್ನ ನಿರ್ಧಾರ ಮಾಡಿ ಅದನ್ನು ಸರ್ಕಾರದ ಹಂತದಲ್ಲಿ, ಅಂದರೆ ಅತ್ಯಂತ ಉಚ್ಚ ಮಟ್ಟದ ಒಂದು ಸಮಿತಿಯಲ್ಲಿ ಅದು ಅಪ್ರೂವ್ ಆಗಬೇಕು, ಅದು ಒಪ್ಪಿಗೆ ಆಗಬೇಕು ಅದು.
ಹ್ಞೂ
ಮತ್ತೆ ಅದರಿಂದ ರಾಷ್ಟ್ರಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಲ್ವಾ?
ಹೌದು,
ಎಷ್ಟು ಗುರುತರವಾದ ಹೊಣೆ ಇರುತ್ತೆ, ಮತ್ತೆ ನಿಮ್ಗೆ ಎಷ್ಟೊಂದು ಜ್ಞಾನ ಇರಬೇಕು ಅದರಲ್ಲಿ.
ಹಾಂ, ಜವಾಬ್ದಾರಿ. ಹೌದು, ತುಂಬ ಜವಾಬ್ದಾರಿಯುತವಾಗಿ ನಮಗೇನು ನಮ್ಮ ದೇಶಕ್ಕೆ ಏನು ಸೂಕ್ತ, ಯುದ್ಧದಲ್ಲಿ ಗೆಲ್ಲ ಅಂತ ಒಂದು ಸಾಧನಗಳಿರಬೇಕು. ಆ ಒಂದು ಗುರಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ಇದುವರೆಗೆ ಏನು ಕಲ್ತಿದ್ದೀರಾ ಆ ಪ್ರತಿಯೊಂದನ್ನು ಹೊರಗೆ ಹಚ್ಚಿ ಹಚ್ಚಿ ನೀವು ಅಲ್ಲಿ ನೋಡಬೇಕು, ಮತ್ತೆ ಪ್ರತಿ ಬಾರಿನೂ ಅಪ್ಡೇಟ್ ಮಾಡ್ಕೊಳ್ತಾ ಇರಬೇಕು ನಿಮ್ಮ ಜ್ಞಾನವನ್ನ.
ಹೌದು ಹೌದು, ಕೆಲವೊಂದು ಸರಿ ಹೊಸ ಹೊಸ ಪಾಲಿಸಿ ಬರುತ್ತೆ, ಅದಕ್ಕೆಲ್ಲ ನಾವೆಲ್ಲ ಅಪ್ಡೇಟ್ ಓದ್ತಾ ಇರಬೇಕು. ಸೊ ನಾವು ಅಂದ್ಕೊಳ್ತೀವಿ, ನಾವು ಇಂಜಿನಿಯರಿಂಗ್ ಮುಗಿದ ತಕ್ಷಣ ಓದೋದು ಮುಗೀತು, ಅಥವಾ ತರಬೇತಿ ಮುಗಿದ ತಕ್ಷಣ ಓದಿದ್ದು ಮುಗೀತು.
ಹ್ಮ್ ಹ್ಮ್
ಸೊ ಅದು ಅಲ್ಲಿಗೆ ಮುಗಿಯಲ್ಲ, <laughs> ನಾವು ರಿಟೈರ್ಡ್ ಆಗೋವರೆಗೂ ನಿರಂತರವಾಗಿ ವಿದ್ಯಾರ್ಥಿಯಾಗಿ ಹೊಸ ಹೊಸದನ್ನು ಬಂದಿದ್ದನ್ನು ಕಲಿತಾ ಇರಬೇಕು.
ಹ್ಮ್ ನಿರಂತರವಾಗಿ ವಿದ್ಯಾರ್ಥಿಯೇ. ಹ್ಮ್ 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 ಇನ್ನೊಂದು ಮುಖ್ಯ ಕೆಲಸ ತರಬೇತಿ ಕೊಡೋದು. ನೀವು ತರಬೇತಿ ಕೊಡುವಂಥ ಕೆಲಸಗಳನ್ನು ಮಾಡಿದ್ದೀರಾ ಹೇಗೆ?
ಹಾಂ, ನಾನು ಏರೋನಾಟಿಕಲ್ ಇಂಜಿನಿಯರ್ಸ್ ಅದ್ರ ಬಗ್ಗೆ ನಾನು ತರಬೇತಿ ನನಗೆ ಕೊಟ್ಟಿದ್ರಲ್ಲ ಏರ್ಫೋರ್ಸ್ ಟೆಕ್ನಿಕಲ್ ಕಾಲೇಜಲ್ಲಿ, ಆ ಒಂದು ಇನ್ಸ್ಟಿಟ್ಯೂಟಲ್ಲಿ ಮತ್ತು ನಾನು ಪ್ರಾಧ್ಯಾಪಕ ಆಗಿ ಒಂದು ಅವಕಾಶ ಸಿಕ್ತು.
ಹ್ಮ್ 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 ಹ್ಮ್
ಅವಾಗ ನಾನೇನು ಕಲಿಬೇಕಾದ್ರೆ ನಾನೇನು ಎಷ್ಟು ಓದಿದ್ನ ಅದಕ್ಕಿಂತ ಜಾಸ್ತಿ ಓದಬೇಕಾಗಿತ್ತು. <laughs> ಕಾಲ ಬದಲಾಗಿತ್ತು.
ಕಾಲನು ಬದಲಾಗಿತ್ತು, ಹ್ಮ್
ಅದಕ್ಕೆ ವಿದ್ಯಾರ್ಥಿ ಎದುರುಗಡೆ ನಿಲ್ಲಬೇಕು ಅಂದರೆ ಸೊ ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಓದೋವಂಥ ಪರಿಸ್ಥಿತಿ ಬಂತು.
ಹ್ಮ್ ಹ್ಮ್
ಸೊ ಎರಡು ವರ್ಷ ನಾನು ಬೆಂಗಳೂರಲ್ಲಿದ್ದೆ, ಏರ್ಫೋರ್ಸ್ ಟೆಕ್ನಿಕಲ್ ಕಾಲೇಜ್ ಜಾಲಹಳ್ಳಿಯಲ್ಲಿ ಪ್ರಾಧ್ಯಾಪಕ ಆಗಿ ತುಂಬ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ಪಾಠ ತೊಗೊಂಡೆ.
ಹ್ಮ್
ಆರ್ಮಮೆಂಟ್ ಬಗ್ಗೆ ಪಾಠ ತೊಗೊಂಡಿದ್ದೆ, ಮತ್ತು ಹೆಲಿಕಾಪ್ಟರ್ ಹೇಗೆ ಹಾರಾಡುತ್ತೆ, ಅದನ್ನು ಹೇಗೆ ಮೇಂಟೈನ್ ಮಾಡೋದು ಒಂದು ವಿಷಯದ ಬಗ್ಗೆ ನಾನು ಪಾಠ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ನೀವು ಈ ಮೇಂಟೈನ್ ಅಂತ ಹೇಳೋದು ಬಹಳ ಸುಲಭ, ಆದರೆ ಸಣ್ಣ ಒಂದು ಸ್ವಿಚ್ ಬೋರ್ಡ್ ತೆಗೆದ್ರೆ ನಾವು ಅದರಲ್ಲಿ ಎಷ್ಟು ಸ್ಕ್ರೂಗಳು ಹಾಕಬೇಕು, ಎಷ್ಟು ವೈರ್ಗಳಿರುತ್ತೆ, ಅದೇ ನಮಗೆ ಗೋಜಲಾಗಿ ಹೋಗುತ್ತೆ. ಇನ್ನು ಒಂದು ಹೆಲಿಕಾಪ್ಟರು ಅಥವಾ ಒಂದು ವಿಮಾನ ಅಂದರೆ ಲಕ್ಷಾಂತರ ಸ್ಕ್ರೂಗಳಿರ್ತವೆ, ಲಕ್ಷಾಂತರ ವೈರ್ಗಳಿರ್ತವೆ. ಅವುಗಳನ್ನೆಲ್ಲ ಹೇಗೆ ಅಸೆಂಬಲ್ ಮಾಡ್ತಾರೆ, ಬಿಚ್ಚುತ್ತಾರೆ, ಮಾಡ್ತಾರೆ ಅನ್ನೋದೇ ನಮಗೆ ಸಾರ್ವಜನಿಕರಿಗೆ ಒಂದು ದೊಡ್ಡ ಅರ್ಥನೇ ಆಗಲ್ಲ. ಅದು ದೊಡ್ಡ ಒಂದು ಪಜಲ್ ಥರ ಇರುತ್ತೆ.
ಹಾಂ, ಪ್ರಥಮ ಬಾರಿ ನಾನು ಏನು ರಷ್ಯನ್ ಒಂದು ಅಟ್ಯಾಕ್ ಹೆಲಿಕಾಪ್ಟರ್ ಇದೆ, ಮಿ ತರ್ಟಿ ಫೈವ್ ಅಂತೇಳಿ.
ಹ್ಮ್.
ಸೊ ಅದನ್ನು ನಾನು ತರಬೇತಿ ಶುರುವಾತಲ್ಲಿ ಅದನ್ನು ತರಬೇತಿ ನಾನು ತೊಗೊಂಡಿದ್ದು. ಕೆಲವೊಂದು ಸರಿ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆದಾಗ, ತೊಂದರೆಗಳು ಬಂದಾಗ ಸರಿಪಡಿಸಲಿಕ್ಕೆ ಕೆಲವೊಂದು ಡ್ರಾಯಿಂಗ್ಸ್ ಇರೋದು, ಟೇಬಲ್ ಅಷ್ಟು ದೊಡ್ಡದು ಡ್ರಾಯಿಂಗ್ ಅದು, ಅದರಲ್ಲಿ ಹುಡ್ಕೊಂಡು ಹೋಗಬೇಕು ಎಲ್ಲಿ ಏನು, ಆಮೇಲೆ ಕೊನೆಗೆ ಓಕೆ ಈ ಸ್ವಿಚ್ಚು ಪ್ರಾಬ್ಲಮ್ ಇರ್ಬೋದು, ಇದಿರ್ಬೋದು.
ಹಾಂ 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 ಇಲ್ಲಿ ಹ್ಞೂ
ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಟೆಕ್ನಿಷಿಯನ್ಸ್ ಇರ್ತಾರೆ. ಸೊ ಅವರೊಂದು ಬೆಂಬಲ ತೊಗೊಂಡು ನಾವೊಂದು ಆ್ಯಸ್ ಎ ಟೀಮ್ ತಂಡ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ ಒಂದು ದೊಡ್ಡ ತಂಡವಾಗಿ ನೀವು ಪ್ರತಿ ಬಾರಿನೂ ಕೆಲಸ ಮಾಡ್ತೀರಾ. ಹಾಂ ಹಾಂ. ಈಗ ಇದು ರಕ್ಷಣಾ ವ್ಯವಸ್ಥೆ ಆಗಿರೋದ್ರಿಂದ ಇಲ್ಲಿ ಇನ್ನೂ ಒಂದು ದೊಡ್ಡ ಸವಾಲು ಅಂತ ನನಗನ್ಸುತ್ತೆ. ಏಕೆಂದರೆ ನೀವು ವೈರಿಗಳನ್ನು ಸದೆ ಬಡಿಯುವಂತಹ ಅಥವಾ ವೈರಿಗಳನ್ನು ಹಿಮ್ಮೆಟ್ಟಿಸುವಂತಹ ಯಂತ್ರೋಪಕರಣಗಳನ್ನು, ಯುದ್ಧ ವಿಮಾನಗಳನ್ನು ಇತ್ಯಾದಿ ನೀವು ತೆಗೆದುಕೊಳ್ತಾ ಇರ್ತೀರ. ಹಾಗೆ ವೈರಿಗಳ ಕಣ್ಣು ಆವಾಗ ದೇಶದ ಮೇಲೆ ಇರುತ್ತೆ. ಅಂದರೆ ಇವರು ಏನು ಮಾಡ್ತಾರೋ ಅದನ್ನು ನಾವು ಹೇಗೆ ಕೌಂಟ್ರ್ ಮಾಡಬೇಕು ಅಂತ. ಇಂಥ ದೊಡ್ಡ ದೊಡ್ಡ ಯುದ್ಧ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಳ್ಳುವಾಗ ಎಲ್ಲೋ ತುಂಬ ಗೌಪ್ಯವಾಗಿ ನಡೆಯುವಂಥದ್ದು, ಅದು ಎಲ್ಲೂ ಸೋರಿಕೆಯಾಗಬಾರದು ಅಲ್ವಾ? ಈ ಯಾವುದೇ ಮಾಹಿತಿ ಯಾವ ಹಂತದಲ್ಲೂ ಎಲ್ಲೂ ಸೋರಿಕೆಯಾಗಬಾರದು. ತುಂಬ ಎಚ್ಚರ ವಹಿಸ್ಬೇಕಲ್ವಾ ಅದನ್ನ?
ಹೌದು, ಅದು ತುಂಬ ಒಂದು ಪ್ರಮುಖವಾದ ಒಂದು ಇದು. ಯಾಕಂದರೆ ಇವಾಗ ನಾನು ಭಾರತೀಯ ಯಾವುದೇ ನಮ್ಮ ಒಂದು ಸ್ಟೇಷನಲ್ಲಿ ಅಥವಾ ನಮ್ಮ ಹೆಡ್ ಕ್ವಾರ್ಟರ್ ಭಾರತೀಯ ಮುಖ್ಯಾಲಯದಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಈ ಥರ ಸ್ಮಾರ್ಟ್ ಮೊಬೈಲು ತೊಗೊಂಡು ಹೋಗಿಲ್ಲ.
ಹ್ಞೂ ಹ್ಞೂ
ನಮಗೊಂದು ಸಣ್ಣದು ಕೀಪ್ಯಾಡ್ ಮೊಬೈಲ್ ಅಷ್ಟೇ, ಒಂದು ಕಮ್ಯುನಿಕೇಷನ್ ಅಷ್ಟೇ. ಸೊ ಹಾಗಾಗಿ ಅದು ನೀವು ಹೇಳಿದ ಪ್ರಕಾರ ಅದು ತುಂಬ ಗೌಪ್ಯವಾಗಿಡಬೇಕು. ಆದರೂ ಇನ್ಫಾರ್ಮೇಷನ್ ಅಂತ ಒಂದು ಇದ್ದೇ ಇರುತ್ತೆ, ಅವ್ರಿಗೆ ಸಿಗುತ್ತೆ. ಯಾಕಂದರೆ ಕೆಲವೊಂದು ಸರಿ ನ್ಯೂಸ್ ಪೇಪರಲ್ಲಿ ಬರುತ್ತೆ. ಇವಾಗ ಮೊನ್ನೆ ನೇವಿಯವರೊಂದು M H sixty R helicopter ಅಂತೇಳಿ ಒಂದು ಕಮಿಷನ್ ಮಾಡಿದ್ರು, ಅದು ನ್ಯೂಸ್ ಪೇಪರಲ್ಲಿ ಬಂತು ನ್ಯೂಸ್.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ನ್ಯೂಸ್ ಪೇಪರಲ್ಲಿ ಒಂದು ಜನರಲ್ಲಿ ಏನೋ ಮಾಹಿತಿ ಇರುತ್ತೆ ಅಷ್ಟೇ, ಬಟ್ ಅದರಲ್ಲಿ ಏನು ಸೂಕ್ಷ್ಮ ಏನು ವಿವರ ಇದೆ ಅವನ್ನೆಲ್ಲ ಅದರಲ್ಲಿ ಇರಲ್ಲ.
ಮಾಹಿತಿ ಇರ್ಬೋದು. ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ತುಂಬ ಗೌಪ್ಯವಾಗಿ ಇಡಬೇಕಾಗುತ್ತೆ. ಇವಾಗ ನಾವು ಬೇರೆ ದೇಶದಿಂದ ನಾವು ಒಂದು ಮಿಸೈಲ್ಸ್ ತರಿಸ್ತೀವಿ, ಸೊ ಅದನ್ನು ವಿವರಗಳು ಎಷ್ಟು ತರಿಸಿದ್ವಿ ಅದು ಆ ಒಂದು ವಿವರಗಳನ್ನು ಅದು ನಮ್ಮ ಹತ್ರ ಗೌಪ್ಯವಾಗಿ ಇಡಬೇಕಾಗುತ್ತೆ ಅವಾಗ.
ಹ್ಞೂ ಹ್ಞೂ ಹೀಗೆ ನೀವು ಸಾವಿರಾರು ಹೆಲಿಕಾಪ್ಟರ್ಗಳನ್ನು ನೋಡಿದ್ರಿ, ನೂರಾರು ವಿಮಾನಗಳನ್ನು ನೋಡಿದ್ರಿ, ಹತ್ತಿರದಿಂದ ಅವುಗಳನ್ನು ರಿಪೇರಿ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಅದನ್ನು ಹಾರಲಿಕ್ಕೆ ಕಾರ್ಯಕ್ಷಮತೆಗೂ ಅವುಗಳನ್ನು ತಯಾರು ಮಾಡಿದ್ರಿ. ರಕ್ಷಣಾ ಸೇವೆಯಲ್ಲಿರುವಂಥ ಪ್ರತಿಯೊಬ್ಬನಿಗೂ ಒಂದಾದರೂ ಯುದ್ಧ ನಾವು ನೋಡಬೇಕು ಅಂತ ಇರುತ್ತೆ. ಹಾಗೆ ಯುದ್ಧವನ್ನ ನೋಡದಂಥ ಅಥವಾ ಹತ್ತಿರದಿಂದ ಯುದ್ಧಕ್ಕೆ ತಯಾರಿ ಮಾಡದಂಥ ಸನ್ನಿವೇಶಗಳು ನಿಮ್ಗೆ ಎದುರಾಯ್ತಾ?
ವಿಮಾನನ ಪೈಲಟ್ ತೊಗೊಂಡೋಗೋದು ಯುದ್ಧ ಭೂಮಿಗೆ, ನಾವು ಅದಕ್ಕೆ ತಯಾರಿ ಮಾಡಿ ತಯಾರಿ ಮಾಡಿ ಅಂತ ಆ ಒಂದು ಅವಕಾಶ ನನಗೆ ಒಂದು ಸರಿ ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಆ ಒಂದು ಫೋರ್ಸಲ್ಲಿ ನನಗೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಎಂಟು ಒಂದು ವರ್ಷದ ಕಾಲಾವಧಿಗೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಅಂತ ಅಲ್ಲಿಗೆ ಕಳಿಸಿದ್ರು.
ತಯಾರಿ ಮಾಡು. ಹ್ಮ್ ಹ್ಮ್
ನಾನೇನು ಅಟ್ಯಾಕ್ ಹೆಲಿಕಾಪ್ಟರ್ ಅಂದಲ್ಲ, ಅದನ್ನು ನಂದು ಮೇಂಟೈನ್ ಮಾಡೋದು. ಕಾಂಗೋ ಏನಿದೆಯಲ್ಲ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್, ಅದು ಒಂದು ಖನಿಜದಲ್ಲಿ ತುಂಬ ಡೆಪಾಸಿಟ್ ಇರುವಂಥ ಒಂದು ದೇಶ, ಸಮೃದ್ಧವಾದ ದೇಶ.
ಸಮೃದ್ಧವಾಗಿದೆ,
ಸೊ ಅದಕ್ಕೆ ಪ್ರತಿಯೊಬ್ಬರ ಒಂದು ಆಸೆ ಇದೆ, ಅದ್ರ ಕಣ್ಣಿರುತ್ತೆ ಅದ್ರ ಮೇಲೆ.
ಕಣ್ಣು ಇರುತ್ತೆ ಅದರ ಮೇಲೆ. ಹ್ಮ್
ಸೊ ಅದಕ್ಕೋಸ್ಕರ ತುಂಬ ಅಲ್ಲಿ ಹೊಡೆದಾಟನೂ ನಡೆಯುತ್ತೆ. ಅದಕ್ಕೋಸ್ಕರ ಅದನ್ನು ಪೀಸ್ ಕೀಪ್ ಮಾಡಲಿಕ್ಕೆ ಒಂದು ಯುನೈಟೆಡ್ ನೇಷನ್ಸು ಬೇರೆ ಬೇರೆ ದೇಶಗಳಿಂದ ಸೈನಿಕರ ಸಹಾಯ ತಗೊಂಡು ಅಲ್ಲಿ ಅದರಲ್ಲಿ ನಾವು ಒಂದು ಈ ಅಟ್ಯಾಕ್ ಹೆಲಿಕಾಪ್ಟರ್ನ ತೊಗೊಂಡೋಗಿದ್ವಿ.
ಸಹಾಯ ತಗೊಳುತ್ತೆ. ಹಾಂ ಹಾಂ ಹ್ಮ್
ಸೊ ಅದರಲ್ಲಿ ನಾವು ಪ್ರತಿದಿನವೂ ಅದನ್ನು ಮದ್ದುಗುಂಡು ಅದನ್ನೆಲ್ಲ ತಯಾರಿ ಮಾಡಿ ಕೊಡ್ತಾಯಿದ್ವಿ. ಸೊ ಅದೊಂದು ಒಂದು ಸನ್ನಿವೇಶ, ಕರೆ ಬರೋದು, ಓಕೆ ಈ ಕಡೆ ಇಲ್ಲಿ ಯುದ್ಧ ನಡೀತಾ ಇದೆ, ಆ ಒಂದು ತಯಾರಿ ಮಾಡಿಕೊಡುವಂಥದ್ದು. ಆಮೇಲೆ ಬಾಲಾಕೋಟಲ್ಲಿ ನಾನೇನು ವಾಯುಸೇನೆ ಮುಖ್ಯಾಲಯದಲ್ಲಿದ್ನಲ್ಲ, ಸೊ ಆವಾಗ ಒಂದು ಬಾಲಾಕೋಟ್ ನಮಗೆ ಗೊತ್ತಿರಲಿಲ್ಲ, ಅದು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು.
ಹ್ಮ್
ಅವತ್ತು ರಾತ್ರಿ ತುಂಬ ತಡವಾಗಿ ನನ್ನ ಹಿರಿಯ ಅಧಿಕಾರಿಯಿಂದ ಒಂದು ಕರೆ ಬಂತು, ನೀನು ನಾಳೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಹೋಗಿ ಒಂದು ನಮ್ಮದು ಕಂಟ್ರೋಲ್ ರೂಮ್ ಇರುತ್ತೆ, ನೀನು ಅಲ್ಲಿ ಹೋಗಿ ಕಂಟ್ರೋಲ್ ರೂಮಿಗೆ ರಿಪೋರ್ಟ್ ಮಾಡ್ಕೋ, ನೀನು ಆಫೀಸ್ಗೆ ಬರೋದು ಬೇಡ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಅಂತೇಳಿ ನಾನು ಅವ್ರು ಹೇಳಿದ ಪ್ರಕಾರ ಹೋದೆ. ನಂದು ಗಾಡಿ ಮತ್ತು ಮೊಬೈಲೆಲ್ಲ ಕಾರಲ್ಲಿಟ್ಟು ಆಮೇಲೆ ಹೋದೆ ನಾನು. ಯಾಕಂದರೆ ಮೊಬೈಲೆಲ್ಲ ಅಲ್ಲಿ ಕಂಟ್ರೋಲ್ ರೂಮಿಗೆ ತೊಗೊಂಡೋಗೋಂದು ಪರ್ಮಿಷನ್ ಇರೋಲ್ಲ.
ಹ್ಮ್
ಓಕೆ, ಹೋಗ್ತಿದ್ದಂಗೆ ಎಲ್ಲ ಹೇಳಿದ್ರು, ಓಕೆ ಎಷ್ಟೆಷ್ಟು ವಿಮಾನ ರೆಡಿ ಇದೆ, ಎಲ್ಲೆಲ್ಲ ರೆಡಿ ಮಾಡಿ ಇದು ಮಾಡಿ ಎಲ್ಲ ಒಂದು ಸ್ಟೇಟ್ ಮಾಡಿ ಎಷ್ಟು ಸರಿಪಡಿಸ್ಬೋದು, ಎಷ್ಟು ಹಾಳಾಗಿದೆ, ಅದನ್ನು ಎಷ್ಟು ದಿನದಲ್ಲಿ ಇದು ಮಾಡ್ಬೋದು, ಅದನ್ನು ಒಂದು ಲೆಕ್ಕಾಚಾರ ಮಾಡಿ ಎಲ್ಲ ಮಾಡಬೇಕು ಅಂತ ಒಂದು ಕೆಲಸ ಸಿಕ್ತು.
ಹ್ಮ್ ಹ್ಮ್
ಸರಿ, ನಾನು ಅದೆಲ್ಲ ಮಾಡಿದೆ. ಆಮೇಲೆ ಸರಿ ಅಂತ ಒಂದು ಬ್ರೇಕ್ ತೊಗೊಳ್ಳಿಕ್ಕೆ ಬೆಳಿಗ್ಗೆ ಸುಮಾರು ಅರ್ಲಿ ಮಾರ್ನಿಂಗ್ ಹೋಗಿದ್ದೆ, ಒಂದು ಐದೂವರೆ ಆರು ಗಂಟೆಗೆ ಅಲ್ಲಿ ಕಂಟ್ರೋಲ್ ರೂಮಲ್ಲಿದ್ದೆ. ಹತ್ತು ಗಂಟೆ ಅಷ್ಟೊತ್ತಿಗೆ ಹೊರಗಡೆ ಬಂದೆ. ಆಮೇಲೆ ಹೊರಗಡೆ ಬಂದು ಒಂದು ಸರಿ ಮೊಬೈಲ್ ನೋಡೋಣ, ಯಾವ್ದಾದ್ರು ಕಾಲ್ ಗೀಲ್ ಬಂದೆ. ನಮ್ಮ ತಂದೆದು ತುಂಬ ಮಿಸ್ ಕಾಲ್ ಇತ್ತು.
ಹಾಂ ಹಾಂ
ಸೊ ಇಷ್ಟೊಂದು ಮಿಸ್ ಕಾಲ್ ಇದೆ, ಏನೋ ಎಮರ್ಜೆನ್ಸಿ ಇರ್ಬೋದು ಅಂತೇಳಿ ಕಾಲ್ ಮಾಡಿದೆ.
ಹ್ಮ್
ಕಾಲ್ ಮಾಡ್ತಿದ್ದಂಗೆ ಹೇಳಿದ್ರು, ನೀನು ಟಿ ವಿ ನೋಡಿದ್ಯಾ ಅಂದರು. ಇಲ್ಲ, ಟಿ ವಿ ಯಾಕೆ ನೋಡು, ಪಾಕಿಸ್ತಾನಿಗೆ ಅಟ್ಯಾಕ್ ಮಾಡಿದ್ದೀವಿ ಬಾ ಹಾಂ ಬಾಲಾಕೋಟಲ್ಲಿ.
ಹ್ಮ್ ನೀವೇ ಇದ್ರಿ ಅದರಲ್ಲಿ. ಹ್ಮ್
ಸೊ ಆವಾಗ ನನಗೆ ಗೊತ್ತಾಯಿತು, ಓಕೆ. ಸೊ ಅಷ್ಟು ಗೌಪ್ಯವಾಗಿ ಕೆಲವೊಂದು ನಮಗೂ ಗೊತ್ತಿರಲಿಲ್ಲ ಏನು ಕೆಲಸಕ್ಕೆ ಹಾಂ
ಅಲ್ಲಿ ತನಕ ನಿಮಗೂ ಗೊತ್ತಿರಲಿಲ್ಲ ಅದು. ಆ ನೀವು ತಯಾರಿ ಮಾಡಿದ್ದೀರಿ, ಆದರೂ ಬಾಲಾಕೋಟ್ ಮೇಲೆ ನಾವು ಪ್ರಹಾರ ಮಾಡ್ತಿದ್ದೀವಿ ಅಂತ ಗೊತ್ತಿರಲಿಲ್ಲ.
ಅಂತ ಗೊತ್ತಿರಲಿಲ್ಲ.
ಹಾಂ
ಸೊ ಇದೊಂದು ಒಂದು ಎಕ್ಸ್ಪೀರಿಯನ್ಸ್
ಹ್ಮ್ ಹೀಗೆ ಅಂದರೆ ನೀವು ಹಿನ್ನೆಲೆಯಲ್ಲಿ ನಿಂತು ಯುದ್ಧಕ್ಕೆ ಸಹಾಯ ಮಾಡೋರು.
ಎಂತ ಹೌದು, ಹಾಂ
ಮತ್ತು ಏನು ಭಾರತೀಯ ವಾಯುಸೇನೆ ಇದೆ ಅದಕ್ಕೆ ತೆರೆಯ ಹಿಂದೆ ಸಾಕಷ್ಟು ಕೆಲಸಗಳನ್ನು, ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡುವಂಥವ್ರು.
ಹಾಂ
ಹೀಗೆ ಮಾಡ್ತಾ ನೀವು ವಿಮಾನಗಳನ್ನು, ಹೆಲಿಕಾಪ್ಟರ್ಗಳನ್ನು ನಿರ್ವಹಣೆ ಮಾಡಿದ್ರಿ. ಜೊತೆಗೆ ಬಹಳ ನನಗೆ ಆಶ್ಚರ್ಯ ಆಗೋದು ಅಥವಾ ಕುತೂಹಲ ಆಗೋದು ಅಂದರೆ ಇದರ ಜೊತೆಗೆ ನಿಮಗೆ ಅಡುಗೆ ಮಾಡೋದು ಬಹಳ ಪ್ರೀತಿ.
ಹೌದು.
ಅಡುಗೆ ಹೇಗೆ ಕಲ್ತ್ರಿ ಅಥವಾ ಯಾವಾಗ ಸಮಯ ಇತ್ತು ಮತ್ತೆ ಯಾವಾಗ ಸಮಯ ಇರುತ್ತೆ ನಿಮ್ಗೆ ಅಡುಗೆ ಮಾಡಕ್ಕೆ?
ಅಡುಗೆ ಮಾಡೋದು ನನಗೆ ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಮಿಷನ್ಗೆ ಹೋಗಿದ್ದೆ ಅನ್ನಲ್ಲ ಕಾಂಗೋದಲ್ಲಿ.
ಹ್ಮ್ ಹ್ಮ್
ಆವಾಗ ಸಂಜೆ ನಾವು ಎಲ್ಲ ಒಂದು ಕ್ಯಾಂಪಲ್ಲಿ ಇರ್ತಿದ್ವಿ.
ಹ್ಮ್
ಸೊ ಸಂಜೆ ಜನರಲಿ ಫ್ರೀ ಇರೋದು.
ಹ್ಮ್ ಹ್ಮ್
ಆವಾಗ ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಸೈನಿಕರು ಎಲ್ಲ ಇದ್ದರು, ನಮ್ಮ ವಾಯುಯೋಧರು ಮತ್ತು ಆಫೀಸರ್ಸು ಎಲ್ಲ ಸೇರಿ. ಅವ್ರಿಗೆಲ್ಲ ಒಟ್ಟಿಗೆ ಒಂದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದು, ಅದನ್ನೇ ತಂದು ಇದು ಮಾಡೋದು. ಆವಾಗ ನನಗೆ ಒಂದು ಸ್ವಲ್ಪ ಅನ್ಸೋದು, ಓಕೆ ಮನೆ ಥರ ಊಟ ಮಾಡೋ ಅನ್ನೋದು.
ಹ್ಮ್ ಮಾಡೋಣ ಅಂತ. ಹಾಂ
ಸೊ ಹಂಗಾಗಿ ಕಿಚನ್ ಇತ್ತು ಒಂದು, ನಮ್ಮದೊಂದು ಸಣ್ಣದೊಂದು ಕಿಚನ್ ಇತ್ತು, ಅದರಲ್ಲಿ ನಾನು ಪ್ರಯೋಗ ಮಾಡೋಕ್ಕೆ ಶುರು ಮಾಡಿದೆ ಅವಾಗ.
ಹಾಂ, ಪ್ರಯೋಗನೇ ಅದು. ಹಾಂ
ಸೊ ಪ್ರಯೋಗ ಮಾಡ್ತಾ ಶುರು ಮಾಡ್ತಾ ಹಂಗೆ ಕಲಿತಾ ಕಲಿತಾ ಆಮೇಲೆ ನಮ್ಮ ತಾಯಿಗೆ ಫೋನ್ ಮಾಡಿದಾಗ ಅವ್ರ ಹತ್ರ ಕೇಳ್ಕ ರೆಸಿಪಿ ಕೇಳ್ಕೊಳ್ಳೋದು, ಹಾಂ ಇದು ಏನು ಹಾಕೋದಂತ.
ಹ್ಮ್ ಹಾಂ, ರೆಸಿಪಿ ತಗೋತಾ ಇದ್ರಿ, ಹೇಗೆ ಹಾಕೋದು, ಏನು ಹಾಕೋದು ಅಂತ.
ಅದು ಮಾಡ್ತಾ ಮಾಡ್ತಾ ಒಂದು ಅಭ್ಯಾಸ ಅಥವಾ ಹಾಗೆ ರೂಢಿ ಆಯ್ತದು.
ಹಾಗೆ ಹಾಗೆ ಏನು ಅನ್ನ ಮಾಡ್ತಿದ್ರಿ, ಸಾಂಬಾರು ಮಾಡ್ತಿದ್ರಿ?
ಸಾಂಬಾರು, ಹಾಂ ಅನ್ನ ಸಾಂಬಾರು ಮತ್ತು ನಮ್ಮ ತಾಯಿಯನ್ನು ಪರಾಠ ಅಥವಾ ಆ ಥರ ಎಲ್ಲ.
ಹಾಂ ಹ್ಮ್ ಹ್ಮ್ ಎಲ್ಲ ಮಾಡ್ತಾ ಇದ್ರಿ, ಬೇರೆಯವರಿಗೂ ಮಾಡಿಕೊಡ್ತಾ ಇದ್ರಿ.
ಹಾಂ ಹಾಂ ಬೇರೆಯವ್ರಿಗೂ ಮಾಡಿಕೊಡ್ತಾಯಿದ್ದು. ನಮ್ಮ ಆಫೀಸರ್ಸ್ ತುಂಬ ಖುಷಿಯಾಗೋರು, ಅವ್ರಿಗೊಂದು ಹೊಸ ರುಚಿ ಸಿಗೋದು.
ಹ್ಞೂ, ಖುಷಿ.
ಸೊ ಹಂಗಾಗಿ ಅವರು ತುಂಬ ಖುಷಿಯಾಗಿ ಊಟ ಮಾಡ್ತಾಯಿದ್ರು.
ಓಕೆ. ಹ್ಮ್ ಅರವಿಂದ್ ಕೋಳೇಕರ್ ಅವರೇ, ತಮಗೆ ಕುಟುಂಬದ ಸಹಕಾರ ಇತ್ತು. ಈಗ ನಿಮ್ಮ ಕುಟುಂಬದ ಸದಸ್ಯರು, ನಿಮ್ಮ ಹಿರಿಯ ತಂಗಿ ಅವರು ನಮ್ಮೊಂದಿಗೆ ಈಗ ಫೋನ್ ಲೈನಲ್ಲಿ ಮಾತನಾಡ್ತಾರೆ. ಹಲೋ, ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಅನುಪಮ, ಅರವಿಂದ ಕೋಳೇಕರ್ ಅವರ ತಂಗಿ. ನಾವು ಮೂರು ಜನ ಮಕ್ಕಳು, ಅದರಲ್ಲಿ ನಾನು ಮೊದಲನೇ ತಂಗಿ ಅರವಿಂದಂಗೆ. ನಾವು ಎಲ್ಲರಂಗೆ ಮೂರು ಜನನೂ ಜಗಳ ಆಡ್ಕೊಂಡು, ಆಟ ಆಡ್ಕೊಂಡು, ಅಮ್ಮನ ಹತ್ರ ಬೈಸ್ಕೊಂಡು ಎಲ್ಲ ಮಾಡ್ಕೊಂಡು ಸ್ಕೂಲ್ಗೆ ಹೋಗುವಾಗ ಅದೇ ಥರ ಬೆಳೆದಿದ್ದು. ಅರವಿಂದ ಸ್ವಲ್ಪ ಓದೋದ್ರಲ್ಲಿ ಯಾವಾಗಲೂ ಜಾಣ ಅವನು. ಇದೇ ಓದಬೇಕು, ಇದನ್ನೇ ಮಾಡಬೇಕು ನಾನು ಅಂತ ಅಂದ್ಕೊಂಡ್ರೆ ಅದು ಅವನು ನನ್ ಖಂಡಿತ ಮಾಡ್ತಾನೆ, ಅದೇ ಥರನೇ ಮಾಡ್ತಾನೆ. ಇಂಜಿನಿಯರಿಂಗ್ ಮುಗಿಸಿ ಅವನು ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದ. ಆವಾಗ ಅವನಿಗೆ ಅನಿಸಿದೆ ನಾನು ಏರ್ಫೋರ್ಸಿಗೆ ಸೇರ್ಬೇಕಂತ. ಆವಾಗ ಎಕ್ಸಾಮ್ ಎಲ್ಲ ಬರೆದು ಸೆಲೆಕ್ಷನ್ ಆದಮೇಲೆ ಹೇಳಿದ್ದ ಅವನು. ನಮ್ಗೆ ಅವಾಗ ಅಷ್ಟು ಗೊತ್ತಿರಲಿಲ್ಲ ಏರ್ಫೋರ್ಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ. ಕಷ್ಟ ಅಂತ ಗೊತ್ತಿತ್ತು, ಅದಕ್ಕೆ ಹೋಗೋದೆಲ್ಲ ಕಷ್ಟ ಅಂತ ಅಷ್ಟೇ ಗೊತ್ತಿತ್ತು. ಅವನಿಗೆ ಸೆಲೆಕ್ಷನ್ ಆಗಿದೆ ಅಂತ ಗೊತ್ತಾದ್ಮೇಲೆ ನಮ್ಗೆ ತುಂಬ ಖುಷಿ ಆಯಿತು. ಟ್ರೈನಿಂಗ್ ಇರುತ್ತೆ, ಅದೆಲ್ಲ ಮುಗಿದು ಪೋಸ್ಟಿಂಗ್ ಎಲ್ಲ ಬಂದಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆ ಪೋಸ್ಟಿಂಗಲ್ಲೂ ಅವನು ಇರೋ ಜಾಗಕ್ಕೆ ಹೋಗಿದ್ದೀವಿ, ನೋಡಿದ್ದೀವಿ. ಮತ್ತೆ ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗತ್ತೆ ಅವ್ರದ್ದು ಕೆಲಸಗಳು ಯಾವ ಥರ ಇರತ್ತೆ, ಏನು ಅವ್ರದ್ದು ರ್ಯಾಂಕ್ಗಳು ಯಾವ ಥರ ಇರತ್ತೆ, ಪ್ರಮೋಷನ್ ಯಾವ ಥರ ಇರತ್ತೆ, ಅದೆಲ್ಲ ನಮ್ಗೆ ಅಲ್ಲಿ ಹೋದ್ಮೇಲೆನೆ ಗೊತ್ತಾಗೋದು. ಎಲ್ಲ ಒಳ್ಳೊಳ್ಳೆ ಪೊಸಿಷನಲ್ಲಿ ಕೆಲಸ ಮಾಡಿದ್ದಾನೆ, ಅದೆಲ್ಲ ನೋಡಿ ನಮಗೆ ಖುಷಿ ಆಯಿತು. ಫಸ್ಟು ಅದ್ರ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ನಮಗೇನೆ ಇದೆಲ್ಲ ತಿಳ್ಕೊಳಕ್ಕೆ ಅವಕಾಶನೂ ಸಿಕ್ತೆ. ನಮ್ಮ ಫ್ರೆಂಡ್ಸ್ಗಳಾಗ್ಲಿ, ಅಕ್ಕಪಕ್ಕ ಆಗ್ಲಿ, ಎಲ್ಲರೂ ಕೇಳುವಾಗ ನಿಮ್ಮಣ್ಣ ಏನ್ ಮಾಡ್ತಾರೆ, ಎಲ್ಲಿದ್ದಾರೆ ಅಂತೆಲ್ಲ ಕೇಳುವಾಗ ನಮ್ಗೆ ಅದು ಹೇಳಕ್ಕೆ ಒಂದು ಖುಷಿ ಆಗತ್ತೆ. ಆಮೇಲೆ ಅದರಿಂದ ತುಂಬಾ ಜನ ಅವ್ರ ಮಕ್ಕಳುಗಳೆಲ್ಲ ಇನ್ಸ್ಪೈರ್ ಆಗಿ ಕೇಳ್ತಾರೆ ಎಲ್ಲ. ಅವನು ಬಂದಾಗ ಏನು ಮಾಡಬೇಕು, ಇದಕ್ಕೆ ಯಾವ ಥರ ಎಕ್ಸಾಮ್ ಇರತ್ತೆ, ಯಾವಾಗ ಬರಿಬೇಕು, ಅದಕ್ಕೆ ಏನು ಓದಬೇಕು, ಅದೆಲ್ಲ ಅವನ ಹತ್ರ ಕೇಳ್ಕೊಳ್ಳುವಾಗ ಅವನು ತುಂಬ ಪೇಷನ್ಸಿಂದ ಅದೆಲ್ಲ ಹೇಳ್ತಾನೆ. ಮತ್ತು ಫ್ಯಾಮಿಲಿಲೂ ಅಷ್ಟೇ, ಅವನು ನಮ್ಮ ಕುಟುಂಬದಲ್ಲೂ ಅವನನ್ನ ಕಂಡ್ರೆ ಎಲ್ಲರಿಗೂ ತುಂಬ ಪ್ರೀತಿ, ಎಲ್ಲರ ಜೊತೆ ಖುಷಿಯಾಗಿರ್ತಾನೆ ಅವನು ಎಲ್ಲರ ಜೊತೆಗೂ. ದೇಶಕ್ಕೋಸ್ಕರ ಸೇವೆ ಮಾಡ್ತಿದ್ದಾನೆ ಅಂತಾನೆ ನಮ್ಗದೊಂದು ಹೆಮ್ಮೆ ವಿಷಯ. ಅದ್ರ ಬಗ್ಗೆನೇ ನಮ್ಗೊಂಥರ ತುಂಬ ಹೆಮ್ಮೆ ಅನ್ಸುತ್ತೆ.
ತುಂಬ ಧನ್ಯವಾದಗಳು. ಹೀಗೆ ಕುಟುಂಬದ ಸಹಕಾರ ಇಲ್ಲದೆ ಯಾರೂ ಕೂಡ ಯಾವುದೇ ಸಾಧನೆಯನ್ನು ಮಾಡೋದಕ್ಕೆ ಕಷ್ಟ ಆಗತ್ತೆ. ಇನ್ನು ನಾವು ಮಾತನ್ನ ಮುಂದುವರಿಸ್ತಾ, ನಿಮಗೆ ಕಾರ್ಪೆಂಟ್ರಿ ಕೂಡ ನಿಮ್ದೊಂದು ಹವ್ಯಾಸ, ಇದು ಹೇಗೆ ಬಂತು?
ಇದು ನಾನು ಓದಿದ್ದು ಏನು ಹೈಸ್ಕೂಲ್ ಇದೆಯಲ್ಲ, ಅದು ಜೂನಿಯರ್ ಟೆಕ್ನಿಕಲ್ ಸ್ಕೂಲ್ ಅಂತ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಇತ್ತದು.
ಹ್ಮ್
ಅದು ನಮ್ಮ ಭದ್ರಾವತಿಯಲ್ಲಿ ಒಂದು ಜೂನಿಯರ್ ಟೆಕ್ನಿಕಲ್ ಸ್ಕೂಲ್ ಅಂತಿತ್ತು. ಅದು ಎಂಟನೇ ತರಗತಿಯಿಂದನೇ ನಮಗೆ ಅದನ್ನು ಟೆಕ್ನಿಕಲ್, ನಾವು ಏನು ಬೇರೆ ಏನು ಸಾಮಾನ್ಯ ಸಬ್ಜೆಕ್ಟ್ಸ್ ಇದೆಯಲ್ಲ ವಿಷಯಗಳು, ಸೈನ್ಸು, ಮ್ಯಾಥ್ಸ್, ಅದ್ರ ಜೊತೆಗೆ ನಮಗೆ ಇದು ಮಿಷಿನ್ ಶಾಪ್, ಕಾರ್ಪೆಂಟ್ರಿ, ಎಲೆಕ್ಟ್ರಿಕಲ್ ಆ ಥರ ಒಂದು ಎಂಟನೇ ತರಗತಿಯಿಂದ ಒಂದು ಕಲಿಸ್ತಾರೆ ಅದರಲ್ಲಿ.
ಹ್ಮ್
ಆವಾಗ ಕಲ್ತಿದ್ದು. ಆಮೇಲೆ ಮತ್ತೆ ಡಿಪ್ಲೊಮಾ ಹೋದೆ. ಅಲ್ಲಿ ಪ್ರಾಕ್ಟಿಕಲ್ ತುಂಬ ಜಾಸ್ತಿ, ಥಿಯರಿ ಸಬ್ಜೆಕ್ಟ್ಸ್ಗಿಂತ ಪ್ರಾಕ್ಟಿಕಲ್ ಇರುತ್ತೆ.
ಹೌದು. ಹ್ಮ್
ಸೊ ಹಾಗಾಗಿ ಅದೇ ಒಂದು ರೂಢಿ. ಮತ್ತು ಆಮೇಲೆ ಮನೇಲಿ ಸ್ವಲ್ಪ ಇಂಟೀರಿಯರ್ ಡೆಕೋರೇಷನು, ಆಮೇಲೆ ನಮ್ಮ ಮನೆಯವರು ಓಕೆ ಇದನ್ನು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ಅದಕ್ಕೋಸ್ಕರ ಹಾಂ ಸೊ ಸಣ್ಣ ಪುಟ್ಟ ಒಂದೆಲ್ಲ ನಾನೇ ಮಾಡ್ಕೊ ಇವಾಗಲೂ ನಾನೇ.
ಹಾಂ ಮಾಡ್ಬೋದು ಅಂತ ನೀವೇ ಮಾಡ್ಕೊಡ್ತಾ ಇದ್ರಿ. <laughs> ಹ್ಮ್
ಯಾಕಂದರೆ ನಮ್ಗೆ ಎರಡು ಮೂರು ವರ್ಷಕ್ಕೊಂದ್ಸರಿ ಒಂದು ಸರಿ ಪೋಸ್ಟಿಂಗ್ ಬರುತ್ತೆ, ಮತ್ತೆಲ್ಲ ಮನೆ ಹೋದಾಗ ಎಲ್ಲ ಸೆಟ್ ಮಾಡಬೇಕು.
ಹೌದು, ಬೇರೆ ಕಡೆ ಹೋಗ್ಬೇಕು. ಹಾಂ
ಸೊ ಆವಾಗ ಒಂದು ಏನು ಟಾಸ್ಕ್ ಬರುತ್ತಲ್ಲ ಮನೆಯವರಿಂದ, ಎಲ್ಲೆಲ್ಲಿ ಏನೇನು ಹಾಕಬೇಕು ಅಂತ, ಅದನ್ನು ನಾನು ನಿಭಾಯಿಸಿದ್ದೆ
ಹ್ಮ್ <laughs> ಹಾಂ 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 ಆಫೀಸ್ನಲ್ಲೂ ಟಾಸ್ಕ್ ಅಲ್ಲದೆ ಮನೆಯಲ್ಲೂ ನಿಮ್ಗೆ ಟಾಸ್ಕ್ಗಳಿರ್ತಾ ಇತ್ತು.
ಮನೇಲಿ.
ತುಂಬ ಅದನ್ನು ಖುಷಿಯಾಗೇ ಮಾಡಿದ್ರಿ. ಹೀಗೆ ಎಷ್ಟು ವರ್ಷಗಳ ಸೇವೆಯಲ್ಲಿ ಇದ್ರಿ ನೀವು?
ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಷದ ಸೇವೆ. ಸೊ ವಿಂಗ್ ಕಮಾಂಡರ್ ಆಗಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡೆ.
ಹ್ಮ್ ಹ್ಮ್
ಯಾಕಂದರೆ ಒಬ್ಬನೇ ಮಗ, ಅಪ್ಪ ಅಮ್ಮಂಗೆ ವಯಸ್ಸಾಯಿತು, ಸೊ ಕಾಲ ದೂರ ಇದ್ದೆ.
ಬಹಳ ವರ್ಷಗಳ ಕಾಲ ದೂರನೇ ಇದ್ರಿ.
ಸೊ ಮನೆಗೆ ವಾಪಸ್ ಬರೋಣ ಅಂತೇಳಿ ಇಪ್ಪತ್ತ್ಮೂರು ವರ್ಷ ಸೇವೆ ಸಲ್ಲಿಸಿದೆ.
ಹ್ಮ್ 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 ದೇಶ ಸೇವೆಯಿಂದ ಈಗ ಮಾತೃ ಸೇವೆ.
ಹೌದು.
ತುಂಬ ಖುಷಿಯಾಗುತ್ತೆ. ನಿಮ್ಮ ಭದ್ರಾವತಿಯಿಂದ ಬಾಲಾಕೋಟ್ ತನಕ ನಿಮ್ಮ ಜರ್ನಿ ಏನಿದೆಯಲ್ಲ, ಈ ಇಪ್ಪತ್ತ್ಮೂರು ವರ್ಷಗಳಲ್ಲಿ ಬಹಳಷ್ಟನ್ನ ನೀವು ಬಹುತೇಕ ಒಳ್ಳೆಯದನ್ನೇ ನೋಡ್ತಾ ಹೋದ್ರಿ, ಹೆಚ್ಚೆಚ್ಚು ಕಲಿತಾ ಹೋದ್ರಿ, ನಿರಂತರವಾಗಿ ಅಭ್ಯಾಸ ಮಾಡಿದ್ರಿ, ವಿದ್ಯಾರ್ಥಿಯಾಗೇ ಉಳಿದ್ರಿ. ಈ ಇಪ್ಪತ್ತ್ಮೂರು ವರ್ಷಗಳಲ್ಲಿ ನಿಮಗೆ ಈ ಕ್ಷೇತ್ರದಲ್ಲಿ ನಾನು ಪರಿಣಿತ ಈಗ ಅಂತ ಹೇಳೋದಿದ್ರೆ ಯಾವ್ಯಾವ ಕ್ಷೇತ್ರಗಳು ಹೇಳಬಹುದು?
ಒಂದು ಹೆಲಿಕಾಪ್ಟರ್ ಮೇಂಟೆನೆನ್ಸ್, ಯಾವುದೇ ಹೆಲಿಕಾಪ್ಟರ್ ಕೊಟ್ಟರು ಯಾವುದೇ ರೀತಿ ಮೇಂಟೈನ್ ಮಾಡಬೇಕು, ಅದನ್ನು ಯಾವುದೇ ರೀತಿ ಅದನ್ನು ಸಿದ್ಧಪಡಿಸಬೇಕು, ಆ ಒಂದು ಹೊಸ ಹೆಲಿಕಾಪ್ಟರ್ ಕೊಟ್ಟರು ಅದನ್ನು ಕಲಿಯೋ ಒಂದು ಇದೆ. ಮತ್ತು ಆರ್ಮಮೆಂಟ್, ಮದ್ದುಗುಂಡು ಅಥವಾ ಏನು ಹೇಳ್ತಿರಲ್ಲ ಮಿಸೈಲ್, ಆ ಒಂದು ಎರಡು ಕ್ಷೇತ್ರಗಳಲ್ಲಿ ನಾನು ಪರಿಣಿತಿ ತೊಗೊಂಡಿದ್ದೀನಿ. ಮತ್ತು ಒಂದು ಐದು ವರ್ಷದ ನನ್ನ ಏನು ವಾಯುಸೇನೆ ಮುಖ್ಯಾಲಯದಲ್ಲಿ ಏನು ಕೆಲಸ ಮಾಡೋದನ್ನಲ್ಲ, ಕಾಂಟ್ರಾಕ್ಟ್ಸ್, ಯಾವುದೇ ರೀತಿ ಒಂದು ಒಪ್ಪಂದ ಮಾಡೋದು, ಈ ಒಂದು ಮೂರು ವಿಷಯಗಳಲ್ಲಿ ನನಗೆ ಸ್ವಲ್ಪ ಪರಿಣಿತಿ ಅಥವಾ ಎಕ್ಸ್ಪರ್ಟೈಸ್ ಇದೆ ಅಂತ ಹೇಳ್ಬೋದು.
ಹ್ಮ್ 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 ಹಾ ಈ ಇಪ್ಪತ್ತ್ಮೂರು ವರ್ಷ ಬಹಳ ದೀರ್ಘವಾದ ಕಾಲ. ಮತ್ತೆ ಬಹುತೇಕ ನಿಮ್ಮ ಯೂತ್ ಅಂದರೆ ನೀವು ಯುವಕರಾಗಿದ್ರಿ, ಅಲ್ಲಿಂದ ಮಧ್ಯ ವಯಸ್ಸು ಬರೋ ತನಕ ನಿಮ್ಮ ಸೇವೆಯನ್ನ ಈ ದೇಶಕ್ಕಾಗಿ ವಾಯುಸೇನೆಯ ಮೂಲಕ ಕೊಡ್ತಾ ಇದ್ರಿ. ಅಂದ್ರೆ ನಿಮ್ಮ ಜೀವನದ ಬಹಳ ಮುಖ್ಯವಾದ ಭಾಗವನ್ನ ನೀವು ಅಲ್ಲಿ ಕಲ್ತ್ರಿ. ಹೋಗುವಾಗ ಅಲ್ಲಿ ಹೇಗಿದ್ರಿ, ಆಮೇಲೆ ಅಲ್ಲಿಂದ ಈಗ ಹೊರಗಡೆ ಬರುವಾಗ ಯಾವ ರೀತಿ ಅರವಿಂದ್ ಅವರು ಬದಲಾದ್ರು?
ಹೋಗುವಾಗ ಸಾಮಾನ್ಯ ನಾಗರಿಕ ಹೆಂಗೆ ಹೊರಗಡೆ ಇರ್ತೀವಿ ಅದೇ ರೀತಿ ಇದ್ದೆ. ಆದರೆ ತರಬೇತಿಯನ್ನು, ಆ ತರಬೇತಿಯಿಂದ ತುಂಬ ವಿಷಯಗಳನ್ನು ನಾನು ಕಲ್ತ್ಕೊಂಡೆ. ಸ್ಪೂನ್ ಹೇಗೆ ಇಟ್ಕೋಬೇಕು, ಫೋರ್ಕ್ ಹೇಗೆ ಇಡಬೇಕು, ಪ್ಲೇಟಲ್ಲಿ ಊಟಕ್ಕಿಂತ ಮುಂಚೆ ಹೆಂಗೆ ಇಡಬೇಕು, ಊಟ ಮುಗಿದ ಮೇಲೆ ಯಾವ ಥರ ಇಡಬೇಕು, ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಯಾವ ಥರ ಮಾತಾಡಬೇಕು, ಪಂಕ್ಚುಯಾಲಿಟಿ, ಯೂನಿಫಾರ್ಮ್ ಇರುತ್ತೆ ಅದನ್ನು ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಹಾಕೊಂಡು ಸರಿಯಾದ ಜಾಗದಲ್ಲಿ ತಲುಪುವಂಥದ್ದು, ಮತ್ತು ಏನೇ ಇದ್ದರೂ ಯಾವುದೋ ವಿಷಯಗಳನ್ನು ಮುಚ್ಚಾಕಬಾರ್ದು, ಏನು ನಿಜ ಇದೆ ಅದನ್ನು ಹೇಳೋ ಅಂಥ ಒಂದು ಮೇಲಧಿಕಾರಿಗಳಿಗೆ ಸೊ ಸರಿಯಾದ ಒಂದು ಇನ್ಫಾರ್ಮೇಷನ್ ಕೊಡೋದು.
ಮೇಲಧಿಕಾರಿಗಳಿಗೆ
ಅನ್ನಿಸ್ಬೋದು, ಹೇಳಿದ್ದಕ್ಕೆ ಬೈಬೋದು ಅಂತ ಒಂದು ಅನ್ಸು, ಆದರೂ ಒಂದು ಹೇಳೋ ಅಂಥ ಒಂದು ಧೈರ್ಯ ಇರಬೇಕು.
ಹ್ಮ್
ಆ ಒಂದು ಆ ಧೈರ್ಯ ಅದನ್ನೆಲ್ಲ ಕಲ್ತಿದ್ದೀನಿ.
ವಾಯುಸೇನೆ ಕಲಿಸ್ತು. ಹ್ಮ್
ವಾಯುಸೇನೆ, ಹಾಂ, ತುಂಬ ಹೊಸ ಹೊಸ ಜಾಗ, ಹೊಸ ಹೊಸ ಜನ, ಅವ್ರ ಜೊತೆಗೆ ಬೆರೆತು ಇರಬೇಕು. ಉತ್ತರ ಪ್ರದೇಶ ಇರ್ಬೋದು, ಪಂಜಾಬ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಹಾಗೆ ನಾನಾ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಲೋಕಲ್ ಜನ ಜೊತೆಗೂ ನಾವು ಮಾತಾಡಬೇಕಾಗುತ್ತೆ, ಇದಾಗುತ್ತೆ.
ಹ್ಮ್
ಅಲ್ಲಿ ಹೇಗಿರಬೇಕು, ಅವರ ಆಚಾರ ವಿಚಾರ ಜೊತೆಗೆ ಅನುಸರಿಸ್ಕೊಂಡು ಹೋಗುವಂಥದ್ದು, ಆ ಒಂದು ವಿಚಾರಗಳನ್ನು.
ಹ್ಮ್ ಹ್ಮ್ ನೀವು ಪೀಸ್ ಕೀಪಿಂಗ್ ಫೋರ್ಸ್ ಬಗ್ಗೆ ಹೇಳಿದ್ರಿ. ಇದು ವಿಶ್ವಸಂಸ್ಥೆಯಿಂದ ಕಾಲಕಾಲಕ್ಕೆ ಎಲ್ಲ ದೇಶಗಳ ಜೊತೆಗೂ ಆಗ್ತಾ ಇರುವಂತಹ ಒಂದು ವಿದ್ಯಮಾನ ಅಲ್ವಾ?
ಹೌದು
ನೀವು ಕಾಂಗೋದಲ್ಲೇ ಒಂದು ವರ್ಷ ಇದ್ರ ಅವಾಗ?
ಹೌದು, ಒಂದು ವರ್ಷ ಕಾಂಗೋದಲ್ಲಿ.
ಹ್ಮ್ ಹ್ಮ್ ಅದು ಪೂರ್ತಿ ಬಹಳ ವಿಭಿನ್ನವಾದ ಆಹಾರ ಆಗಿರಬಹುದು, ಉಡುಗೆ ತೊಡುಗೆಗಳಾಗಿರಬಹುದು, ಒಟ್ಟಾರೆ ಸಂಸ್ಕೃತಿ ಪೂರ್ತಿ ವಿಭಿನ್ನವಾದಂಥ ಒಂದು ಸಂಸ್ಕೃತಿ. ಹೇಗೆ ಅಲ್ಲಿ ಹೊಂದ್ಕೊಳ್ಳೋಕೆ ಕಷ್ಟ ಆಯ್ತಾ ಅಥವಾ ಹೇಗಿತ್ತು ಅದು?
ಹೋದ ಹೊಸದ್ರಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ನೀವು ಬರೀ ಭಾರತೀಯ ವಾಯುಸೇನೆ ಅಷ್ಟೇ ಅಲ್ಲ, ಆರ್ಮಿ ಹಾಂ ಆರ್ಮಿಯವರಿದ್ದರು, ಆ ಒಂದು ವಿವಿಧ ದೇಶದ ಏನು ಸೈನಿಕರು ಇರ್ತಾರಲ್ಲ, ಸೊ ಅದು ಒಂದು ಹೊಸ ಒಂದು ಎಕ್ಸ್ಪೀರಿಯನ್ಸ್.
ಉಳಿದ ವಿಭಾಗಗಳು ಇರ್ತವೆ. ಹ್ಮ್ ಹ್ಮ್ ಬಹಳ ದೊಡ್ಡ ಜವಾಬ್ದಾರಿ, ಏಕೆಂದ್ರೆ ಇದು ಒಂದು ದೇಶ ಇನ್ನೊಂದು ದೇಶದ ಜೊತೆಗೆ ಮಾಡ್ತಿರುವಂತಹ ವ್ಯವಹಾರ ಆಗಿರೋದ್ರಿಂದ ಅಲ್ಲಿ ಅರವಿಂದ್ ಕೋಳೇಕರ್ ಅವರಿಗಿಂತ ಹೆಚ್ಚಾಗಿ ಭಾರತ ಇರುತ್ತೆ ಅನ್ನೋದು.
ಹೌದು, ನಮ್ಮ ಏರ್ಫೋರ್ಸ್ಗೆ ಬ್ಯಾಡ್ಜ್ ಜೊತೆಗೆ ಭಾರತದ ಬ್ಯಾಡ್ಜನ್ನು ಹಾಕ್ಕೊಳ್ತೀವಿ. ಸೊ ನಾವು ಭಾರತದ ನಾಯಕರು, ನಮ್ಮ ಅನುಚರಣೆ ಏನೇ ಇದ್ದರೂ ಅದನ್ನು ಪ್ರತಿಯೊಬ್ಬರು ಗಮನಿಸ್ತಾ ಇರ್ತಾರೆ, ಅದಕ್ಕೆ ತಕ್ಕನಾಗಿ ನಾವು ವರ್ತನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾವಾಗಲೂ ನಾವು ಜವಾಬ್ದಾರಿಯುತವಾಗಿ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ನೀವು ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ವೃತ್ತಿಯನ್ನು ಆರಂಭ ಮಾಡಿದ್ರಿ. ನಂತರ ಇಪ್ಪತ್ತ್ಮೂರು ವರ್ಷ ದೇಶದ ಒಂದು ಬಹಳ ಘನತೆವೆತ್ತ ಸಂಸ್ಥೆ ಭಾರತೀಯ ವಾಯುಸೇನೆಯಲ್ಲಿ ಕೆಲಸ ಮಾಡಿದ್ರಿ. ನಂತರ ಮತ್ತೆ ಈಗ ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀರಿ. ವಾಯುಸೇನೆಯ ಒಂದು ಶಿಸ್ತಾಗ್ಲಿ ಅಥವಾ ನೀವು ಪಂಕ್ಚುಯಾಲಿಟಿ ಅಂದ್ರಿ, ಅಂದರೆ ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸಗಳನ್ನು ಮಾಡುವಂಥದ್ದು, ದೊಡ್ಡ ಜವಾಬ್ದಾರಿಗಳು, ಮತ್ತೆ ನೀವು ಆರ್ಮಮೆಂಟ್ಸು ಅಂದರೆ ಯುದ್ಧೋಪಕರಣಗಳು ಮತ್ತು ಹೆಲಿಕಾಪ್ಟರ್ಗಳು ಇವುಗಳಲ್ಲಿ ಹೆಚ್ಚಿಗೆ ಪರಿಣಿತಿ ಪಡೆದಂಥವ್ರು. ಅಲ್ಲಿಂದ ಮತ್ತೆ ಒಂದು ಸಾಮಾನ್ಯ ಜೀವನಕ್ಕೆ ಬರೋದಿದೆಯಲ್ಲ, ಇದೊಂಥರ ಟ್ರಾನ್ಸಿಷನ್ನೇ ಅಂತ ನನಗನ್ಸುತ್ತೆ. ನಿಮಗೆ ಹೇಗನ್ನಿಸ್ತಾ ಇದೆ?
ಹೌದು, ಯಾಕಂದರೆ ಮತ್ತೆ ವಾಪಸ್ ಕೆಲವೊಂದು ಸರಿ ನಾವು ಕೇಳ್ದಂಗೆ ಇವಾಗ ನಾವಲ್ಲಿ ನಮ್ಮ ಸೈನಿಕರಿಗೆ ಅಥವಾ ನಮ್ಮ ಟೆಕ್ನಿಷಿಯನ್ಸ್ಗೆ ಓಕೆ ಇದಾಗಬೇಕು ಅಂತ ಹೇಳಿ ಕೆಲಸ ಹೇಳಿದ್ರೆ ಅವರು ಅದನ್ನು ಚಾಚು ತಪ್ಪದೆ ಅವರು ಮಾಡಿ ಮುಗಿಸ್ತಾರೆ.
ಹ್ಮ್
ಬಟ್ ಇಲ್ಲಿ ಆ ಥರ ಅಲ್ಲ, ನಾವು ಪದೇ ಪದೇ ಜ್ಞಾಪಕ ಮಾಡಬೇಕಾಗುತ್ತೆ, ಚೆಕ್ ಮಾಡಬೇಕಾಗುತ್ತೆ.
ಹ್ಮ್
ಅದೊಂದು ಒಂದು ಹೊಸ ಇದು, ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಸ್ವಲ್ಪ ಕಷ್ಟ ಆಗುತ್ತೆ. ಹ್ಮ್ ಹ್ಮ್ ಶಿಸ್ತನ್ನ ಎಲ್ಲರ ಮೇಲೂ ನೀವು ಹೇರಕ್ಕಾಗಲ್ಲ, ಅದು ಅವರೇ ಕಲ್ತ್ಕೋಬೇಕು.
ಶಿಸ್ತನ್ನು ಹಾಂ ಏರಕ್ಕೆ ಹಾಂ ಕಲ್ತ್ಕೋಬೇಕು. ಹೌದು, ನಮ್ಮ ಮನೆಯವರು ಇವಾಗ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವರು ವಿಂಗ್ ಕಮಾಂಡರ್ ಆಗಿದ್ದಾರೆ.
ಹ್ಮ್ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು?
ಅವರು ಅವರು ಇಲ್ಲಿ ಇಂಡಿಯನ್ ಏವಿಯೇಷನ್ ಏರೋಸ್ಪೇಸ್ ಮೆಡಿಸಿನ್ ಅಂತ ಇದೆ, ಇಲ್ಲಿ ಬೆಂಗಳೂರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಸದ್ಯದಲ್ಲಿ ಅಲ್ಲಿ ಪೋಸ್ಟಿಂಗ್ ಇದ್ದಾರೆ.
ಹ್ಮ್ ಹ್ಮ್ ಓ, ತುಂಬಾ ಸಂತೋಷ.
ಹಾಂ,
ಹಾಗಿದ್ರೆ ನೀವಿಬ್ರು ಭಾರತೀಯ ವಾಯುಸೇನೆಗೆ ನಿಮ್ಮ ಸೇವೆಯನ್ನ ಮುಡಿಪಾಗಿಟ್ಟಿದ್ದೀರಿ. ನೀವು ಹೊರಗಡೆ ಬಂದರೂ ಅವರು ಇನ್ನೂ ಸೇವೆಯನ್ನ ಮುಂದುವರಿಸ್ತಾ ಇದ್ದಾರೆ.
ಇನ್ನೂ ಇದ್ದಾರೆ.
ತುಂಬಾ ಸಂತೋಷ ವಿಂಗ್ ಕಮಾಂಡರ್ ಅರವಿಂದ್ ಕೋಳೇಕರ್ ಅವರೇ. ಇಪ್ಪತ್ಮೂರು ವರ್ಷಗಳ ನಿಮ್ಮ ದೀರ್ಘ ಅನುಭವವನ್ನ ನಾವು ಇಷ್ಟೇ ಸಮಯದಲ್ಲಿ ಹೇಳಕ್ಕೆ ತುಂಬಾ ಕಷ್ಟ. ಆದರೆ ನೀವು ಬಹಳ ವಿಷಯಗಳನ್ನ ನಮಗೆ, ನಮ್ಮ ಶ್ರೋತೃಗಳಿಗೆ ತಿಳಿಸ್ಕೊಟ್ರಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತೆ ನಿಮ್ಮ ಅನುಭವವನ್ನ ನಮ್ಮ ಶ್ರೋತೃಗಳೊಡನೆ ಹಂಚಿಕೊಂಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಜೈ ಹಿಂದ್.
ತುಂಬ ಧನ್ಯವಾದ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಎಲ್ಲ ಶ್ರೋತೃಗಳಿಗೂ ನನ್ನ ನಮಸ್ಕಾರ. ಜೈ ಹಿಂದ್.
ಇದುವರೆಗೆ vande matharam ನೂರ ಐವತ್ತರ ಸಂಭ್ರಮ, akashavani ಗೆ ತೊಂಬತ್ತರ ಸಂಭ್ರಮ. ಈ ಸಂದರ್ಭದಲ್ಲಿ ವೀರಯೋಧರು ರಕ್ಷಣಾ ಸೇವೆಯ ತಾರೆಗಳು ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು
ವಿಂಗ್ ಕಮಾಂಡರ್ ಅರವಿಂದ್ ರಂಗಸ್ವಾಮಿ ಕೋಳೆಕರ್.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಧನರಾಜ್ ಎಸ್ ಬಿ. ಇದು akashvani bengaluru ಕೇಂದ್ರದ ಕೊಡುಗೆ.